ಎಲ್ಲರಿಗೂ ನಮಸ್ಕಾರ, welcome back to my channel South Lifestyle. ಇದು ಮಂಗಳವಾರದ ವ್ಲಾಗ್. ಮಂಗಳವಾರ ಅಂಗಾರಕ ಚತುರ್ಥಿ ಇತ್ತು, ಹಾಗೆ ನನ್ನ ಮಗಳದು ಅನ್ನಪ್ರಾಶನ ಕೂಡ ಇತ್ತು. ಅದಕ್ಕಾಗಿ ನಾನು ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಹಳ್ಳೀಲಿ ಕಾಮನ್ ಆಗಿರೋವಂಥ ಹಂಡೆ ಒಲೆಯಲ್ಲಿ ನೀರು ಕಾಯ್ಸಕ್ಕಂತ ಒಲೆ ಹಚ್ಚಿದ್ದೀನಿ. ಹಾಗೆಯೇ ನೀರು ಕ ಬಿಸಿಯಾಗುವಷ್ಟರಲ್ಲಿ ರಂಗೋಲಿ ಬಿಡಿಸ್ಕೊಂಡ್ರೆ ಟೈಮ್ ಸೇವ್ ಆಗುತ್ತೆ ಅಂತ ರಂಗೋಲಿ ಬಿಡಿಸ್ಕೊಳ್ಳೋಕ್ಕಂತ ಬಂದೆ. ಇವತ್ತಿಂದ ಏನು ವಿಶೇಷ ಅಂತ ಹೇಳಿದ್ರೆ, ಇವತ್ತು ನನ್ನ ಮಗಳ ಅನ್ನಪ್ರಾಶನ ಕೂಡ ಇಲ್ಲೇ ಹತ್ತಿರದಲ್ಲಿರೋ ಒಂದು ಟೆಂಪಲಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಬೇಗನೆ ಕ್ವಿಕ್ಕಾಗಿ ಎದ್ದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅನ್ನಪ್ರಾಶನ ಈಗಿನ್ನೂ ಸಿಕ್ಸ್ ಮಂತ್ ಆಗಿಲ್ಲ ನನ್ನ ಬೇಬಿಗೆ, ಬಟ್ ಸಿಕ್ಸ್ ಮಂತಲ್ಲಿ ಆಷಾಢ ಬಂದುಬಿಡುತ್ತೆ. ಆವಾಗ ನಮ್ಮ ಕಡೆ ಏನೂ ಶುಭ ಕಾರ್ಯಗಳು ಮಾಡಲ್ಲ. ಅಲ್ಲಿ ತನಕ ಆಷಾಢ ಮುಗಿಯೋಷ್ಟರಲ್ಲಿ ಸೆವೆನ್ ಮಂತ್ ಆಗಿಬಿಟ್ರೆ ಮತ್ತೆ ಏನಾದರೂ ತಿನ್ನಿಸ್ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ನಾವು ಈಗಲೇ ಅನ್ನಪ್ರಾಶನ ಫಂಕ್ಷನ್ನ ಇಟ್ಕೊಂಡಿದ್ದೀವಿ. ರಂಗೋಲಿ ಎಲ್ಲ ಬಿಡಿಸಿ ಆದಮೇಲೆ ನಾನು ತೋಟದಿಂದ ಹೂವೆಲ್ಲ ತೊಗೊಬಂದು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಇವತ್ತು ತುಂಬ ಸಿಂಪಲಾಗಿಯೇ ಮಾಡಿದೆ. ತೋಟದಲ್ಲಿ ತುಂಬ ಹೂಗಳಿತ್ತು, ದೇವಸ್ಥಾನಕ್ಕೂ ಕೂಡ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಅಮ್ಮ ಪಾತ್ರೆ ಎಲ್ಲ ತೊಳಿತಾ ಇದ್ದರು. ಅಷ್ಟರಲ್ಲಿ ನನ್ನ ಬೇಬಿಗೆ ನಾನು ಮಸಾಜ್ ಮಾಡ್ಕೊಳ್ಳೋಣ ಅಂತ ಆಯಿಲ್ ಮಸಾಜ್ನ ಮಾಡ್ತಾಯಿದ್ದೆ. ಆಯಿಲ್ ಮಸಾಜ್ ಮಾಡೋದಕ್ಕೆ ನಾನು ಹರಳೆಣ್ಣೆನೇ ಯೂಸ್ ಮಾಡ್ತೀನಿ. ಮನೇಲೆ ಹೋಮ್ ಮೇಡು, ಮನೇಲೇ ಮಾಡಿರೋ ಅಂಥದ್ದನ್ನು ಯೂಸ್ ಮಾಡಿಕೊಂಡು ನಾನು ನನ್ನ ಬೇಬಿಗೆ ಮಸಾಜ್ ಮಾಡ್ತೀನಿ. ಹೆಡ್ಗೆ, ಫುಲ್ ಬಾಡಿಗೆ ಎಲ್ಲದಕ್ಕೂ ಇದೇ ಆಯಿಲ್ನ ಯೂಸ್ ಮಾಡೋದು. ಹಳೆ ಕಾಲದಿಂದನೂ ಇದೇ ಆಯಿಲ್ ಯೂಸ್ ಮಾಡೋದಲ್ವ, ಆ ಕಾರಣಕ್ಕೆ. ಹಾಗೆಯೇ ಇವತ್ತು ಬ್ರೇಕ್ಫಾಸ್ಟ್ ಕೂಡ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ನಾನು ಮೊನ್ನೆ ತೋರಿಸ್ದಂಗೆ ಇಡ್ಲಿಗೆ ಅಂತ ರುಬ್ಕೊಂಡಿದ್ದೆ. ಅಂದರೆ ಮಾರ್ನಿಂಗ್ ಎಲ್ಲಾದರೂ ಹೋಗಬೇಕಂದ್ರೆ ಇಡ್ಲಿ ಈಸಿ ರೆಸಿಪಿ ಅಲ್ವಾ. ಹಾಗೆಯೇ ನಾವು ಲಾಂಗ್ ಜರ್ನಿ ಹೋಗಬೇಕಂದ್ರೆ ವಿತೌಟ್ ಆಯಿಲ್ ಫುಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಇಡ್ಲಿ ಮತ್ತು ಹೀರೆಕಾಯಿಂದ ಗ್ರೇವಿ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ರೆಸಿಪಿನೂ ಕೂಡ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಳ್ಳಿಗಳಲ್ಲಿ ಇನ್ನೂ ರೋಡ್ಗಳು ಅಷ್ಟೊಂದು ಚೆನ್ನಾಗಿರಲ್ಲ. ಆಯಿಲ್ ಫುಡ್ಡೆಲ್ಲ ತಿಂದು ತುಂಬ ಹೆವಿ ಮಾಡಿಕೊಂಡು ಹೋಗೋಕ್ಕೆ ತುಂಬಾ ಕಷ್ಟ ಅಂತ ಅನಿಸುತ್ತೆ. ಆ ಕಾರಣಕ್ಕೆ ತುಂಬ ಸಿಂಪಲ್ಲಾಗಿ ಮಾಡಿಕೊಂಡ್ರೆ ರೆಸಿಪಿನ ನಮಗೂ ಕೂಡ ಬಾಡಿ ಈಸಿ ಅಂತ ಅನಿಸುತ್ತೆ. ಅದಕ್ಕೆ ಇಡ್ಲಿ ಮತ್ತು ಗ್ರೇವಿನ ಮಾಡ್ಕೊಂಡಿದ್ದಾಯಿತು. ತಿಂಡಿ ಎಲ್ಲ ರೆಡಿ ಆದಮೇಲೆ ಸ್ಟೌವೆಲ್ಲ ಇನ್ನೊಂದು ಸತಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಫಸ್ಟು ಸ್ಟೌವ್ನ ಪೂಜೆ ಮಾಡಿಕೊಂಡೆ. ನಾನು ಯಾಕೆ ಪೂಜೆ ಮಾಡಿದ್ದಂತ ಹೇಳಿದ್ರೆ, ಇಲ್ಲಿ ಅನ್ನಪ್ರಾಶನ ಮಾಡಿಸೋದಕ್ಕೆ ನಾವು ನಾವು ಮನೇಲಿ ಯೂಸ್ ಮಾಡೋ ಅಕ್ಕಿಯಿಂದನೇ ಆ ಕುಕ್ಕರಲ್ಲಿ ಸ್ವಲ್ಪ ಓವರ್ ಕುಕ್ ಮಾಡಿ ರೈಸ್ನ ತೊಗೊಂಡೋಗೋಣ ಅಂತ ಥಿಂಕ್ ಮಾಡಿದ್ವಿ. ಯಾಕಂದರೆ ನಮ್ಮ ಮನೆ ದೇವರು ಅಂದರೆ ನನ್ನ ಹಸ್ಬೆಂಡ್ ಮನೆ ದೇವರಿದೆ ಅಲ್ವಾ, ಅದು ತುಂಬ ರಿಮೋಟ್ ವಿಲೇಜಲ್ಲಿದೆ. ಅಲ್ಲಿ ಡೈಲಿ ಪ್ರಸಾದ ಏನೂ ಕೊಡೋದಿಲ್ಲ. ಹಾಗೆ ಮಗುಗೆ ಅನ್ನ ತಿನ್ನಿಸ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಪೂಜೆ ಮಾಡ್ತಾರಲ್ವ, ಅಂದರೆ ನಾವು ಹೋದಾಗ ಪೂಜೆ ಮಾಡಿಕೊಡ್ತಾರಲ್ವ, ಅವ್ರ ಮನೆಗೆ ಹೇಳಬೇಕಾಗತ್ತೆ.
ಅವ್ರು ಯಾವ ಸಿಚುವೇಷನಲ್ಲಿ ಇರ್ತಾರೋ, ಯಾವ ಟೈಮಲ್ಲಿ ಇರ್ತಾರೋ, ಅದೆಲ್ಲ ಸುಮ್ಮನೆ ಯಾಕೆ ಅವರಿಗೆಲ್ಲ ತೊಂದರೆ ಕೊಡಬೇಕಂತ ಮನೆಯಿಂದನೇ ಅನ್ನ ಮಾಡ್ಕೊಂಡು ಹೋದರೆ ಬೆಟರ್ ಆಗಿರುತ್ತೆ. ಮತ್ತು ಇವಾಗಲೇ ಸ್ವಲ್ಪ ಅನ್ನನ ಜಾಸ್ತಿ ಮಾಡಿ ಇಟ್ಕೊಂಡ್ರೆ ಮಧ್ಯಾಹ್ನ ಅಲ್ಲಿ ಸ್ವಲ್ಪ ಸುಸ್ತಾಗಿ ಬಂದರೆ ಕೂಡ ಯೂಸ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಜಾಸ್ತಿಯಾಗಿ ಅನ್ನ ಮಾಡ್ಕೊಳ್ಳೋಣ ಅಂತ ನಾನು ನಮ್ಮ ಮನೆ ಮುಂದೆ ಇರೋ ಬಾವಿಯಿಂದ ನೀರನ್ನು ತೊಗೊಂಡು ಬಂದು ಮತ್ತೊಮ್ಮೆ ಸ್ಟೌವ್ ಮತ್ತು ಪಾತ್ರೆ ಎಲ್ಲ ಆ ನೀರಲ್ಲೇ ತೊಳೆದು ದೇವ್ರ ಮನೆಯಿಂದ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹೂವು ಎಲ್ಲ ಹಾಕಿ ಪೂಜೆ ಮಾಡಿ ಅನ್ನಕ್ಕೆ ಇಟ್ಟಿದ್ದಾಯಿತು. ಬಟ್ ಸ್ಟೌವ್ ಹಚ್ಚೋಕ್ಕೂ ಮುಂಚೆ ಗಂಧದ ಕಡ್ಡಿ ಒಂದು ಸತಿ ಹಾಕಿ ಪೂಜೆ ಮಾಡಿಕೊಂಡೆ. ಮೊದಲನೇ ಸತಿ ಮಗುಗೆ ಅನ್ನಪ್ರಾಶನ ಮಾಡಬೇಕು ಅಂದರೆ ಇದೆಲ್ಲ ಮಾಡಬೇಕಾಗತ್ತೆ. ಸಾಲಿಡ್ ಸ್ಟಾರ್ಟ್ ಮಾಡಬೇಕಾದ್ರೆ ಎಲ್ಲರಿಗೂ ಕೂಡ ತುಂಬ ಭಯ ಇರುತ್ತೆ, ಯಾವ ಥರ ಮಗುಗೆ ಸಾಲಿಡ್ ಸ್ಟಾರ್ಟ್ ಮಾಡೋದಂತ. ನಮ್ಮ ಕಡೆ ಏನೇ ಶುಭ ಕಾರ್ಯ ಮಾಡಬೇಕಂದ್ರೂ ಈ ಥರ ಫಸ್ಟು ದೇವ್ರಿಗೆ ಪೂಜೆ ಮಾಡೇ ಮಾಡೋದಲ್ವ. ಅದಕ್ಕಾಗಿ ನಾನು ಕೂಡ ಫಸ್ಟ್ ಅನ್ನಪ್ರಾಶನ ಮಾಡಿಸೋದಕ್ಕೆ ಮುಂಚೆಯೇ ಈ ಥರ ನೀರು ಪೂಜೆ ಎಲ್ಲ ಮಾಡಿಕೊಂಡು ಸಾಂಪ್ರದಾಯಿಕವಾಗಿ ಏನೇನು ಮಾಡ್ತಾರೆ ಅದನ್ನು ಕಂಪ್ಲೀಟಾಗಿ ಮಾಡಿದ್ರೆ ನಮ್ಮ ಮನ್ಸಿಗೂ ಕೂಡ ನೆಮ್ಮದಿ ಇರುತ್ತೆ, ಯಾವುದೇ ಥರ ಗಡಿಬಿಡಿ ಇರಲ್ಲ. ಹಾಗೆ ಏನೋ ದೇವರು ಒಂದು ಸತಿ ದೇವ್ರ ಮೊರೆ ಹೋದರೆ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋದೊಂದು ನಂಬಿಕೆ. ಅದಕ್ಕೋಸ್ಕರ ಮಾರ್ನಿಂಗೇ ಎದ್ದು ಫಸ್ಟ್ ಇದನ್ನೆಲ್ಲ ಮಾಡಿದ್ದಾಯಿತು. ನನಗೆ ತುಂಬ ಆಸೆ ಇದೆ, ಅಂದರೆ ಷೋಡಶ ಸಂಸ್ಕಾರ ಅಂತ ಹೇಳ್ತಾರಲ್ವ, ಒಂದು ಮಗು ಹುಟ್ಟಿದಾಗಿನಿಂದ ಸಾಯೋವರೆಗೂ ಏನೇನು ಸಂಸ್ಕಾರಗಳಿರುತ್ತೆ, ಹದಿನಾರು ಥರದ ಸಂಸ್ಕಾರಗಳು, ಅದನ್ನು ಅಷ್ಟನ್ನು ಮಾಡಬೇಕು ಅಂತ ಇರುತ್ತೆ. ನನಗೂ ಕೂಡ ಎಲ್ಲ ಮಾಡಬೇಕು ಅಂತ ಆಸೆ ಇರುತ್ತೆ ಅಲ್ವಾ. ಅದಕ್ಕೋಸ್ಕರ ಇದನ್ನೆಲ್ಲ ನಾನು ಸಾಂಪ್ರದಾಯಿಕವಾಗಿ ಎಲ್ಲರ ಹತ್ರ, ಅಂದರೆ ಗೊತ್ತಿರೋರ ಹತ್ರ, ದೊಡ್ಡವ್ರ ಹತ್ರ ಎಲ್ಲ ಕೇಳಿ ತಿಳ್ಕೊಂಡು ಪ್ರತಿಯೊಂದನ್ನು ಅದೇ ರೀತಿ ಅವ್ರು ಹೇಳಿದ ರೀತಿಯೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಇದನ್ನು ವಿಷಲ್ ಆದಮೇಲೆ ಬಾಕ್ಸ್ಗೆ ಹಾಕ್ಕೊಳ್ತೀನಿ, ನೀನು ಬ್ಯಾಗ್ ಪ್ಯಾಕ್ ಮಾಡ್ಕೊ ಅಂದರು. ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಕ್ಕಂತ ಬಂದೆ. ನಾರ್ಮಲಾಗಿ ಬೇಬಿ ಬ್ಯಾಗ್ ಪ್ಯಾಕ್ ಅಂದರೆ ಫಸ್ಟ್ ಡೈಪರ್ ಇರುತ್ತೆ, ಒಂದು ಮೂರು ನಾಲ್ಕು ಡೈಪರ್ ಎಕ್ಸ್ಟ್ರಾನೇ ತೊಗೊಂಡಿರ್ತೀನಿ. ಹಾಗೆ ವೈಪ್ಸು ಚಿಕ್ಕ ಪ್ಯಾಕೆಟ್ಸ್ ಏನೂ ಇರಲಿಲ್ಲ, ಖಾಲಿಯಾಗಿತ್ತು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ತೊಗೊಂಡೆ. ಹಾಗೆ ಒಂದು ಸ್ವೆಡಲ್ ಕ್ಲಾತು ಮತ್ತು ಎರಡು ನ್ಯಾಪ್ಕಿನ್ಸ್ ತೊಗೊಂಡಿದ್ದೀನಿ, ಏನಾದರೂ ಎಮರ್ಜೆನ್ಸಿಗೆ ಬರುತ್ತೆ ಅಂತ ಎಕ್ಸ್ಟ್ರಾ ಒಂದು ಕ್ಲಾತ್ ಇರಲೇಬೇಕಲ್ವ. ಹಾಗೆ ಮಕ್ಕಳಂದರೆ ಆಟದ ಸಾಮಾನು ಇರಲೇಬೇಕು. ಒಂದು ಲೈಟಿಂಗ್ ಟಾಯ್ ಮತ್ತು ಎರಡು ರ್ಯಾಟಲ್ಸ್ನ ತೊಗೊಂಡಿದ್ದೀನಿ. ಮನೆ ಕೀ, ನಾರ್ಮಲಾಗಿ ಏನು ಬ್ಯಾಗ್ ಪ್ಯಾಕ್ ಮಾಡ್ಕೋತೀವಿ ಎಲ್ಲನೂ ತೊಗೊಂಡಿದ್ದೀನಿ. ಹಾಗೆ ಮಕ್ಕಳಂದರೆ ಇದ್ದೇ ಇರುತ್ತಲ್ವ ಸ್ಟಿಕ್ಕರ್ ಅದು ಇದು ಎಲ್ಲ, ಅದನ್ನು ಕೂಡ ತೊಗೊಂಡಿದ್ದಾಯಿತು. ನನ್ನ ಬ್ಯಾಗ್ ಪ್ಯಾಕ್ ಮುಗೀತು. ಮತ್ತು ಪೂಜೆಗೆ ಅಂತ ಕೂಡ ಒಂದು ಬ್ಯಾಗ್ ರೆಡಿ ಮಾಡ್ಕೋಬೇಕಲ್ವ, ಅಮ್ಮ ಆಲ್ರೆಡಿ ಅದನ್ನು ಸ್ವಲ್ಪ ರೆಡಿ ಮಾಡಿಟ್ಟಿದ್ರು. ಒಂದು ಎರಡು ಸೇರು ಅಂದರೆ ಒಂದು ಎರಡು ಕೆ ಜಿಯಷ್ಟು ಅಕ್ಕಿ, ಒಂದು ಎರಡು ತೆಂಗಿನಕಾಯಿ, ಅಲ್ಲಿ ಎರಡು ಮೂರು ದೇವಸ್ಥಾನ ಇದೆ ಅಲ್ವ, ಆ ಕಾರಣಕ್ಕೆ ಮನೇಲೇ ಬೆಳೆದಿರೋ ಅಂಥ ನಮ್ಮ ತೋಟದ್ದೇ ಒಂದು ಸ್ವಲ್ಪ ಹೂಗಳು, ನಮ್ಮ ತೋಟದಲ್ಲೇ ಸ್ವಲ್ಪ ವೀಳ್ಯದೆಲೆ ಕೂಡ ಬಿಟ್ಟಿತ್ತು, ಚಿಕ್ಕ ಚಿಕ್ಕದಾಗಿದೆ ಆದರೂ ತುಂಬ ಕ್ಯೂಟಾಗಿದೆ ಮತ್ತು ತಿನ್ನೋಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಪೂಜೆಗೆ ಮನೇಲಿರೋದೇ ತೊಗೊಳ್ಳೋಣ ಅಂತ ಅದು, ಮತ್ತು ಮಾಡಿಟ್ಟಿರೋ ಅನ್ನ ಕೂಡ ಸ್ವಲ್ಪ ಒಂದು ಬಾಕ್ಸ್ಗೆ ಅನ್ನಪ್ರಾಶನಕ್ಕೆ ಅಂತ ತೊಗೊಂಡಿದ್ದಿದ್ದು ಒಂದು ಬೆಳ್ಳಿ ಬಟ್ಲು ಮತ್ತು ಸ್ಪೂನನ್ನು ತೊಗೊಂಡಿದ್ದಾಯಿತು. ಅದು ಯಾವುದಂತ ಹೇಳಿದ್ರೆ, ಮಗು ಹುಟ್ಟಿದಾಗ ಸೋದ್ರ ಮಾವ ಏನಾದರೂ ಗಿಫ್ಟ್ ಕೊಡಬೇಕು ಅಥವಾ ಏನಾದರೂ ಅಮೌಂಟ್ ಕೊಟ್ಟು ನೋ ಮುಖ ನೋಡಬೇಕು ಅಂತ ಇರುತ್ತೆ. ಅದಕ್ಕೋಸ್ಕರ ನನ್ನ ಬ್ರದರ ನನ್ನ ಪಾಪುನ ನೋಡೋಕ್ಕೆ ಬಂದಾಗ ಒಂದು ಸ್ವಲ್ಪ ಅಮೌಂಟ್ ಕೊಟ್ಟಿದ್ದರು. ಆ ಅಮೌಂಟಲ್ಲಿ ಅದನ್ನು ಬೆಳ್ಳಿ ಬಟ್ಲು ಮತ್ತು ಸ್ಪೂನ್ ತೊಗೊಂಡಿದ್ದೆ. ಅದನ್ನು ಇವಾಗ ಅನ್ನಪ್ರಾಶನಕ್ಕೆ ಅಂತ ಯೂಸ್ ಮಾಡ್ಕೊಳ್ತಿದ್ದೀನಿ. ಹಾಗೆಯೇ ಹೋಗೋ ದಾರಿಯಲ್ಲಿ ನೋಡಿ ಗ್ರೀನರಿ ಎಷ್ಟೊಂದು ಚೆನ್ನಾಗಿದೆ ಅಂತ. ಈ ಸತಿ ಆ್ಯಕ್ಚುಲಾಗಿ ಕೆ ಆರ್ ಎಸ್ ಅಲ್ಲಿ ನೀರಿಲ್ಲ ಅಂತ ನಮ್ಮ ಕಡೆ ನೀರೇನು ಬಿಟ್ಟಿಲ್ಲ. ಸ್ವಲ್ಪ ಮಳೆಯಲ್ಲೇ ಇಷ್ಟೊಂದು ಹಸಿರಾಗಿದೆ, ಎಷ್ಟೊಂದು ಚೆನ್ನಾಗಿತ್ತು ವೆದರ್ ಅಂತ ಹೇಳಿದ್ರೆ ಹೊರಗಡೆನೇ ಇರಬೇಕಂತ ಅನ್ನಿಸ್ತಾ ಇತ್ತು. ಮಳೆ ಏನು ಇರಲಿಲ್ಲ, ಸ್ವಲ್ಪ ಬಿಸಿಲೇ ಇತ್ತು. ಆದ್ರೂ ತುಂಬಾ ಚೆನ್ನಾಗಿತ್ತು ವೆದರ್. ಹೊರಗಡೆ ಗ್ರೀನರಿ ನೋಡ್ಕೊಂಡು ಹೋಗ್ತಾ ಇದ್ದರೆ ಯಾವಾಗಲೂ ಹಾಗೇನೆ ಹೋಗಬೇಕಂತ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿತ್ತು. ನೀವು ಕೂಡ ಈ ಥರ ಏನಾದರೂ ಹಳ್ಳಿ ಕಡೆ ಬಂದರೆ ನೀವು ಕೂಡ ಹೊರಗಡೆ ನೋಡಿಕೊಂಡೇ ಹೋಗ್ತಾ ಇರ್ತೀರ, ಅಷ್ಟು ಚೆನ್ನಾಗಿದೆ ವೆದರ್. ಇದು ರಿಮೋಟ್ ವಿಲೇಜ್ ಅಂತ ಹೇಳಿದೆ ಅಲ್ವಾ, ಇಲ್ಲೊಂದು ಕಲ್ಲು ಕ್ವಾರಿ ಕೂಡ ಇದೆ. ಅಂದರೆ ಯಾವ ಥರ ಕಲ್ಲು ಅಂತ ನನಗೂ ಕೂಡ ಐಡಿಯಾ ಇಲ್ಲ, ಇದು ಬಟ್ ಕಲ್ಲು ಕ್ವಾರಿ ಅಂತೂ ಇದೆ. ತುಂಬಾ ಚೆನ್ನಾಗಿತ್ತು, ಅಷ್ಟೊಂದೇನು ಸೌಂಡ್ ಇರಲ್ಲ, ತುಂಬ ಪೀಸ್ಫುಲ್ಲಾಗಿ ಇತ್ತು. ನಾನು ಅದನ್ನೇ ನೋಡ್ಕೊಂಡು ಹೋಗ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು. ಮೇ ಬಿ ಇದು ಯಾವ ಕಲ್ಲು ಅಂತ ಹೇಳ್ತಾರೆ ಅಂತ ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಪೂಜೆಗೆ ಇನ್ನು ಸ್ವಲ್ಪ ಸಾಮಾನು ಬೇಕಿತ್ತಲ್ವ, ಅದನ್ನೆಲ್ಲ ಅಲ್ಲೇ ಸಿಟೀಲಿ, ಅಂದರೆ ನಾವು ಹೋಗ್ತಿದ್ದೀವಲ್ವ ಆ ಟೆಂಪಲ್ ಹತ್ರ ಸಿಟಿಯಲ್ಲೇ ಸ್ವಲ್ಪ ತೊಗೊಂಡ್ವಿ ಶಾಪಿಂಗ್ ಮಾಡಿಕೊಂಡು. ಹಾಗೆಯೇ ಇನ್ನು ಮುಂದಕ್ಕೆ ಅದು ತುಂಬಾ ಕಲ್ಲು ರೋಡಿದೆ, ಅಂದರೆ ಟಾರ್ ರೋಡ್ ಏನೂ ಇಲ್ಲ, ತುಂಬಾ ಬರೀ ಕಲ್ಲು ಮಣ್ಣಿನ ರೋಡೇನೇ ಇತ್ತು. ತುಂಬಾ ಸ್ಲೋವಾಗಿ ಹೋಗ್ತಾಯಿದ್ವಿ. ಆಲ್ಮೋಸ್ಟ್ ಅಂದರೆ ನಾವು ಬೈಕಲ್ಲೆಲ್ಲ ಏನಾದರೂ ಹೋಗಿದ್ದಿದ್ರೆ ಒಂದು ಒನ್ ಅವರ್ ಜರ್ನಿ ಅಂತ ಅಂದ್ಕೊಂಡ್ರೆ, ಇಲ್ಲಿ ನಾವು ಒಂದು ಟೂ ಅವರ್ಸ್ ಅಷ್ಟು ಟೈಮ್ ತೊಗೊಂಡು ಹೋಗಿದ್ದಾಯಿತು. ತುಂಬಾ ರಿಮೋಟ್ ವಿಲೇಜ್ ಅಂತ ಅನಿಸುತ್ತೆ. ಬಸ್ಸು ಕೂಡ ಡೈಲಿ ಟ್ವೈಸ್ ಬರುತ್ತೆ ಅಷ್ಟೇ, ಅದು ಪ್ರೈವೇಟ್ ಬಸ್ಸು, ಗೌರ್ಮೆಂಟ್ ಬಸ್ಸೇನು ಇಲ್ಲದೆ, ಫೆಸಿಲಿಟಿ ಇಲ್ಲದೆ ಇರೋವಂಥ ರಿಮೋಟ್ ವಿಲೇಜ್ ಇದು. ಬಟ್ ನೇಚರ್ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಅಲ್ವಾ, ಯಾವ ಕಡೆ ಜನ ಜಾಸ್ತಿ ಓಡಾಡ್ತಾರೆ ಅಂಥ ಕಡೆ ತುಂಬಾ ಇದಾಗಿಬಿಡುತ್ತೆ ರೋಡು. ಈ ಥರ ರಿಮೋಟ್ ವಿಲೇಜಸ್ ಎಲ್ಲ ತುಂಬ ಗ್ರೀನ್ರಿಯಾಗಿ, ಇಂಪ್ರೂವ್ಮೆಂಟ್ ಏನೂ ಅಷ್ಟಿರಲ್ಲ, ಬಟ್ ತುಂಬಾ ಚೆನ್ನಾಗಿರುತ್ತೆ. ಫೈನಲಿ ಅಂತೂ ಇಂತೂ ಟೆಂಪಲ್ ತಲುಪಿ ಕಾಲೆಲ್ಲ ವಾಶ್ ಮಾಡಿಕೊಂಡು ಟೆಂಪಲ್ಗೆ ಬಂದ್ವಿ. ಟೆಂಪಲ್ ನೋಡಿ, ಇದು ಮಂಗಳವಾರ, ಮನೆ ದೇವ್ರ ವಾರ, ಆದ್ರೂ ಅಷ್ಟೊಂದೇನು ಜನ ಇರಲಿಲ್ಲ, ತುಂಬ ಪೀಸ್ಫುಲ್ಲಾಗಿತ್ತು. ಕಾಲೆಲ್ಲ ತೊಳ್ಕೊಂಡು ಬಂದ್ವಿ ದೇವ್ರದ್ದು. ಹೊರಗಡೆಯಿಂದ ಈ ಥರ ಕಾಣಿಸುತ್ತೆ. ಅಷ್ಟೊಂದೇನು ಜನ ಕೂಡ ರಶ್ ಏನೂ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಹಾಗೆ ಹೊರಗಡೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋಗಿ ಪೂಜೆಗೆ, ಅಂದರೆ ದೇವರಿದೆ ಅಲ್ವಾ, ಹೆಣ್ಣು ದೇವರಿದೆ ಮತ್ತು ಒಂದು ಗಂಡು ದೇವರಿದೆ, ಎರಡಕ್ಕೂ ಪೂಜೆ ಸಾಮಾನು ಹೊರಗಡೆಯಿಂದ ಅಂದರೆ ನಿಯರ್ ಬೈ ವಿಲೇಜಿಂದ ತಗೊಂಡ್ವಿ ಅಂತ ಹೇಳಿದ್ವಿ ಅಲ್ವಾ, ಅಲ್ಲಿ ಪೂಜೆ ಸಾಮಾನೆಲ್ಲ ಸಪ್ರೇಟ್ ಮಾಡಿಕ್ತಾ ಇದ್ವಿ.
ಇದೆಲ್ಲ ತೊಗೊಂಡ್ವಿ, ಹೂವಿನ ಹಾರ ಅದೆಲ್ಲ ಸ್ವಲ್ಪ ಗಡಿಬಿಡಿಯಲ್ಲಿ ಸಿಟಿಯಲ್ಲಿ ಬಾಳೆಹಣ್ಣು ತೊಗೊಳ್ಳೋದೇ ಮರ್ತೋಗಿತ್ತು. ಅಮ್ಮ ಇದೆಲ್ಲ ಒಂದು ಸತಿ ಎತ್ತಿಕ್ತಾಯಿದ್ರು. ಹಾಗೆಯೇ ಬಾ ಆವಾಗ ಗೊತ್ತಾಯಿತು, ತೆಂಗಿನಕಾಯಿ ಅದು ಎಲ್ಲ ಇಟ್ಮೇಲೆ ಹಾರ ಎಲ್ಲ ಹಾಕಿದ್ಮೇಲೆ ತಟ್ಟೆ ತುಂಬಿತು, ಬಟ್ ಬಾಳೆಹಣ್ಣೆ ಕಾಣಿಸ್ತಿಲ್ಲ ಅಂತ. ವೀಳ್ಯದೆಲೆ ಎಲ್ಲ ಮನೇಲೂ ತೊಗೊಂಡಿದ್ವಿ, ಮತ್ತು ಹೊರಗಡೆ ಶಾಪಲ್ಲೂ ಕೂಡ ತಂದುಬಿಟ್ಟಿತ್ತು ವೀಳ್ಯದೆಲೆ ಅಡಿಕೆ ಎಲ್ಲ, ಅದೆಲ್ಲ ತುಂಬ ಜಾಸ್ತಿ ಇತ್ತು. ಆದರೆ ಮೇಯ್ನ್ ಬಾಳೆಹಣ್ಣೇ ಇರಲಿಲ್ಲ. ಆಮೇಲೆ ಅದನ್ನು ತರಕ್ಕಂತ ಮತ್ತೆ ಅದು ರಿಮೋಟ್ ವಿಲೇಜಲ್ಲೂ ಸಿಕ್ಕಿರಲಿಲ್ಲ. ಇನ್ನು ನಿಯರ್ ಬೈ ಇನ್ನೂ ಪಕ್ಕದಲ್ಲಿ ಹಳ್ಳಿ ಇರುತ್ತಲ್ವ, ಆ ಹಳ್ಳಿಗೆ ಮತ್ತೆ ಹೋಗಿ ತೊಗೊಂಡು ಬಂದಿದ್ದಾಯಿತು. ಗಡಿಬಿಡಿಯಲ್ಲಿ ನಾವು ಏನೇ ಮಾಡ್ಕೊಳ್ತೀವಿ ಅಂದರೂ ಈ ಥರ ಫಂಕ್ಷನ್ಸಲ್ಲಿ ಒಂದೊಂದು ಈ ಥರ ಮಿಸ್ ಆಗ್ತಾನೆ ಇರುತ್ತೆ. ಬಟ್ ಅದೆಲ್ಲ ನೇಚರ್ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಎಷ್ಟೇ ಜ್ಞಾಪಕ ಮಾಡಿಕೊಂಡು ನಾವೆಲ್ಲ ಎತ್ತಿಟ್ಕೊಂಡ್ರೂ ಕೂಡ ಈ ಥರ ಸಮ್ಟೈಮ್ಸ್ ಮಿಸ್ ಆಗುತ್ತೆ. ಮತ್ತು ನಿಯರ್ ಬೈ ಅಲ್ಲೇನೂ ಅಷ್ಟೊಂದು ಫೆಸಿಲಿಟೀಸ್ ಕೂಡ ಇರಲ್ಲ. ನಾವು ನೋಡ್ಕೊಂಡು ಹೋಗದೆ ಇರೋದು ನಮ್ಮದೇ ತಪ್ಪು. ನಾನೇನಾದರೂ ಮೊದಲೇ ಲಿಸ್ಟ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದಿದ್ರೆ ಸರಿಯಾಗಿರ್ತಿತ್ತು ಅಂತ ಅನಿಸುತ್ತೆ. ಬಟ್ ನಾನೇ ಮರ್ತೋದೆ ಅಲ್ವಾ, ಸೊ ನನ್ನದೇ ಮಿಸ್ಟೇಕ್ ಅಂತ ಅನಿಸುತ್ತೆ. ಫೈನಲಿ ಹೊರಗಡೆಯಿಂದ ಹೋಗಿ ಎಲ್ಲ ತೊಗೊಂಡು ಬಂದರು. ಬ ಅಂದರೆ ಬಾಳೆಹಣ್ಣನ್ನು ಹುಡುಕಿ ಅದೇನೋ ಅಷ್ಟೊಂದು ಚೆನ್ನಾಗಿರೋದು ಸಿಕ್ಕಲಿಲ್ಲ, ಪರವಾಗಿರಲಿಲ್ಲ, ಆ ಥರದ್ದೇ ಏನೋ ಒಂದು ತೊಗೊಂಡು ಬಂದರು. ಅದನ್ನೇ ತೊಗೊಂಡು ಪೂಜೆ ಮಾಡಿಸಿದ್ದಾಯಿತು.
ಹಾಗೆಯೇ ಅವರು ಬಾಳೆಹಣ್ಣು ತರೋಕ್ಕೆ ಅಂತ ನನ್ನ ಹಸ್ಬೆಂಡ್ ಹೊರಗಡೆ ಹೋಗಿದ್ದರು. ಅಷ್ಟರಲ್ಲಿ ಇದು ತುಂಬ ಹಳೆಯ ಟೆಂಪಲ್ ಅಲ್ವಾ, ಅಲ್ಲಿ ಕಲ್ಲಲ್ಲಿ ಕೆತ್ತಿರೋದೆಲ್ಲ ದೇವ್ರುಗಳನ್ನ ಅಂದರೆ ಚಿತ್ರಗಳು ಕೆತ್ತಿರ್ತಾರಲ್ವ, ಅದನ್ನು ನಾನು ನೋಡ್ತಾ ಇದ್ದೆ. ಇದು ವೀರಭದ್ರೇಶ್ವರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗೆ ಅಷ್ಟೊಂದೆಲ್ಲ ಯಾವುದು ಕ್ಲಾರಿಟಿಯಾಗಿ ಗೊತ್ತಾಗಲಿಲ್ಲ. ಆಮೇಲೆ ಹಳೇದಾಗಿರೋದ್ರಿಂದ ಕೈಯಲ್ಲಿ ಮುಟ್ಟಿ ಮುಟ್ಟಿ ತುಂಬಾ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ, ಅಷ್ಟೊಂದು ಕ್ಲಾರಿಟಿಯಾಗಿ ಕಾಣಿಸ್ತಾ ಇರಲ್ಲ. ಈ ಥರ ದೇವಸ್ಥಾನಗಳಲ್ಲಿ ಜನನೂ ಕೂಡ ಸುಮ್ಮನೆ ಇರಲ್ಲ ನೋಡಿ. ಹಣೆಗೆ ಹಾಕ್ಕೊಳ್ಳೋಕ್ಕೆ ಅಂತ ಗಂಧ ಕುಂಕುಮ ಎಲ್ಲ ಕೊಟ್ಟರೆ ಅದೆಲ್ಲ ಸುಮ್ಮನೆ ಈ ಥರ ಕಂಬಕ್ಕೆಲ್ಲ ಮೆತ್ಬಿಟ್ಟು ಹೋಗ್ತಾರೆ. ಅದೇನಾಗುತ್ತೆ, ತುಂಬಾ ಗಲೀಜಾಗುತ್ತೆ. ನಾವು ಸಿಟಿಸನ್ಸ್ ಕೂಡ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಕೇರಿಂಗಾಗಿ ಇದೆಲ್ಲ ಮಾಡಿಕೊಂಡ್ರೆ ನಮಗೇನೆ ಅಲ್ವಾ, ಅಂದರೆ ನಾವೇ ಬ್ಲೆಸ್ಸಿಂಗ್ಸ್ಗೋಸ್ಕರ ದೇವಸ್ಥಾನ ಹೋಗೋದು, ಅದನ್ನೇ ಗಲೀಜು ಮಾಡ್ಕೊಂಡು ಬಂದರೆ ಏನು ಚೆನ್ನಾಗಿರುತ್ತೆ. ಇದು ನೋಡಿ, ಅದು ವೀರಭದ್ರೇಶ್ವರನ ಜಡೆ. ಒಂದು ಕಡೆ ಢಮರುಗ ಇದೆ, ಒಂದು ಕಡೆ ಏನಿದೆ ಅಂತ ಗೊತ್ತಾಗಿಲ್ಲ. ಕಾಲು ಕೆಳಗಡೆ ಯಾವುದು ದೇವರಿದೆ ಅಂತ ಅನಿಸುತ್ತೆ. ಅದು ತುಂಬಾ ಇಷ್ಟ ಆಯಿತು. ಹಾಗೆ ಇದು ಯಾವುದೋ ಋಷಿ ಥರ ಅಥವಾ ತಪಸ್ಸು ಕೂತಿರೋ ಥರ ಇತ್ತು, ಅದು ಕೂಡ ಇಷ್ಟ ಆಯಿತು. ಮತ್ತು ಇದೆಲ್ಲರಿಗೂ ಗೊತ್ತಿರುತ್ತೆ ಏನು ಅಂತ ಗೆಸ್ ಮಾಡಿ ತಿಳಿಸಿ, ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು, ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಬೇರೆ ಏನೂ ಎಕ್ಸ್ಪ್ಲೇನ್ ಮಾಡೋದೇ ಬೇಡ, ಆ ಥರ ಚಿತ್ರ. ಹಾಗೆ ಇದು
ವೀರಭದ್ರೇಶ್ವರ ದೇವ್ರದ್ದು ಇನ್ನೊಂದು ರೂಪ ಅಂತೆ. ಇದಕ್ಕೆ ಪೂಜೆ ಮಾಡ್ತಾಯಿದ್ರು, ಅಂದರೆ ತುಂಬ ಜನ ಬಂದು ಪೂಜೆ ಎಲ್ಲ ಮಾಡಿಸಿ ಯಂತ್ರ ಎಲ್ಲ ತೊಗೊಂಡು ಹೋಗ್ತಾಯಿದ್ರು.
ಹಾಗೆಯೇ ಗಣೇಶ ಅಂದರೆ ಎಲ್ಲ ದೇವಸ್ಥಾನದಲ್ಲೂ ಗಣೇಶ ಮೇಯ್ನ್ ಇದ್ದೇ ಇರುತ್ತೆ ಅಲ್ವಾ, ಹಾಗೆಯೇ ಮುಂದೆನೇ ಈ ಥರ ತಮಟೆ ಕೂಡ ಹಾಕಿದರು. ಆ ತಮಟೆ ನೋಡಿದ್ಮೇಲೆ ಒಂದು ಸತಿ ಸೌಂಡ್ ಮಾಡಲೇಬೇಕು, ಆ್ಯಸ್ ಯೂಶ್ವಲ್ ನಾನು ಕೂಡ ಮಾಡಿದೆ. ಹಾಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಹೋದ್ವಿ. ಪಾಪುನ ತೊಗೊಂಡೋಗಿ ದೇವ್ರ ಹತ್ರ ಬ್ಲೆಸ್ಸಿಂಗ್ ಮಾಡಿಸಿ ಕೊಟ್ಟರು. ಹಾಗೆಯೇ ಪೂಜೆ ತಟ್ಟೆನ ಈ ಥರ ರೆಡಿ ಮಾಡಿ ಕೊಟ್ಟಿದ್ವಿ. ಹಾಗೆಯೇ ಅವರು ಅನ್ನನ ಪೂಜೆ ಮಾಡಿ ಕೊಟ್ಟಿದ್ದರು. ಗರ್ಭಗುಡಿಲೇ ಸ್ವಲ್ಪ ತಿನ್ನಿಸಿದ್ವಿ. ಆದರೆ ಈ ಥರ ಹೊರಗಡೆ ಬಂದಮೇಲೂ ಕೂಡ ಒಂದು ಸತಿ ಅಲ್ಲಿ ಗರ್ಭಗುಡಿಯಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಸ್ವಲ್ಪ ತಿನ್ನಿಸಿ ವಿಡಿಯೋ ಮಾಡಿಕೊಂಡೆ. ನೋಡಿ ಹೇಗೆ ಸೌಂಡ್ ಮಾಡಿದ್ಲು ಅಂತ.
ಓ ಶಕ್ತಿ ಬಂದ್ಬಿಡ್ತು.
ಆಮೇಲೆ ಈ ಥರ ಇನ್ನೂ ಸ್ವಲ್ಪ ಕಲ್ಲಲ್ಲಿ ಕೆತ್ತಿರೋದೆಲ್ಲ ನೋಡ್ತಾ ಇದ್ದೆ. ನಂಗೆ ಅಷ್ಟೊಂದೇನೂ ಅರ್ಥ ಆಗಿಲ್ಲ. ನಿಮಗೇನಾದರೂ ಡೀಟೇಲ್ ಆಗಿ ಗೊತ್ತಾದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅನ್ನಪ್ರಾಶನ ಈ ಥರ ಕಂಪ್ಲೀಟ್ ಆಯಿತು. ಹಾಗೆ ಇವತ್ತಿನ ಈ ವ್ಲಾಗನ್ನು ನಾನಿಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಈ ವ್ಲಾಗ್ನ ಶೇರ್ ಮಾಡಿ. ನಮ್ಮ ಮನೆದೇವ್ರ ಬ್ಲೆಸ್ಸಿಂಗ್ಸ್ ಎಲ್ಲರಿಗೂ, ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೆ, ವಿಡಿಯೋ ನೋಡೋರಿಗೆ ಸಿಗಲಿ ಅಂತ ನಾನು ಕೂಡ ದೇವರಲ್ಲಿ ಕೇಳ್ಕೊಂಡು ಬಂದಿದ್ದೀನಿ. ಫೈನಲಿ ಎಲ್ಲರಿಗೂ thank you. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.